ಹಾಯ್, ನಮಸ್ತೆ, ಗುಡ್ ಮಾರ್ನಿಂಗ್. ಗುಡ್ ಮಾರ್ನಿಂಗ್ ಅಂದರೆ 12 ಗಂಟೆ ಆಗಿದೆ. 12 ಗಂಟೆ ಆದ್ರೂ ಸಹಿತ ಬೆಳಗಿನ ನಮಸ್ಕಾರಗಳನ್ನು ಹೇಳಿಲ್ಲ, ಹೇಳ್ತೀನಿ. ಸೊ ಈಗ ನಾನು ಮಾತಾಡೋಕೆ ಬಂದಿರೋ ವಿಚಾರ ಏನಪ್ಪ ಅಂದ್ರೆ, ದರ್ಶನನ ಬಗ್ಗೆ ಚಾರ್ಜ್ ಶೀಟ್ ಹಾಕಿದ್ದಾರೆ. ಈ ಚಾರ್ಜ್ ಶೀಟ್ ಬಗ್ಗೆ ಮೀಡಿಯಾಗಳು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋಗ್ತವೆ. ಬ್ಲಡ್ ರಿಪೋರ್ಟ್ ಮ್ಯಾಚ್ ಆಗಿದೆ, ಮಣ್ಣಿನಲ್ಲಿರ್ತಕ್ಕಂಥ ಬ್ಲಡ್ಡು ಮ್ಯಾಚ್ ಆಗಿದೆ, ರೇಣುಕಾಸ್ವಾಮಿ DNA match ಆಗಿದೆ ಅಂತ ಹೇಳ್ತಾರೆ. ಈ ಎಲ್ಲವೂ ಪಂಚನಾಮ, FSL report, CFSL report, ಸೀಸರ್ಸು, ಆಮೇಲೆ medical evidence, PM, inquest report, ಆಮೇಲೆ ಹೇಳಿಕೆಗಳು, 161, 162, 164 ಸ್ಟೇಟ್ಮೆಂಟ್ಸು, then ಇವರ ವಾಲಂಟ್ರಿ ಸ್ಟೇಟ್ಮೆಂಟ್ಸು, ಕನ್ಫೆಷನ್ ಸ್ಟೇಟ್ಮೆಂಟ್ಸ್ ಅಂತ ಅದಕ್ಕೆ ಇವರೇ ಒಪ್ಕೊಂಡಿದ್ದಾರೆ, ಅಪರಾಧ ಮಾಡಿದ್ದೇವೆ ಅಂತ ಒಪ್ಕೊಂಡಿದ್ದಾರೆ. ಅವರೇ ಈ ಮುಂದಿನ ಗೊತ್ತಿಲ್ಲ, ವಾಲಂಟ್ರಿ ಸ್ಟೇಟ್ಮೆಂಟು, ಕನ್ಫೆಷನ್, ತಪ್ಪೊಪ್ಪಿಗೆ ಸ್ಟೇಟ್ಮೆಂಟ್ಗಳ ಬಗ್ಗೆ ಮೀಡಿಯಾದವರಿಗೆ ಕಾನೂನು ಗೊತ್ತಿಲ್ಲ. ಕಾನೂನು ಗೊತ್ತಿಲ್ಲ ಏನು ಅಂದರೆ, ಇವನ್ನು ಹೆಚ್ಚು ಕಡಿಮೆ ಲಾ ಓದೋ ಹುಡುಗರಿಗೂ ಗೊತ್ತಾಗೋದಿಲ್ಲ. ಅದಕ್ಕೆ ಮತ್ತೆ ಪ್ರಾಕ್ಟೀಸ್ ಅಂತ ಇಡೋದು. ಸೀನಿಯರ್ಸ್ ಹತ್ರ ನಾವೆಲ್ಲ 3 3 4 4 ವರ್ಷ ಪ್ರಾಕ್ಟೀಸ್ ತೊಗೊಂಡು ಬಂದ್ರೆ ಅನುಭವ ಬೇಕು. ಅದಕ್ಕೆ ರೊಟ್ಟಿ ಮಾಡೋದು ಓದಿದ್ರೆ ಮಾತ್ರ ರೊಟ್ಟಿ ಬರಲ್ರಿ, ಅದನ್ನು ಅನುಭವದಿಂದ ಮಾಡಬೇಕು. ಹೌದ್ರೆ? ಹಂಗೆ ಬುಕ್ದಾಗ ಬರೆದದ್ದು ರೊಟ್ಟಿ ಮಾಡೋಕ್ಕೆ ಬರಲ್ಲ. ಕಾರಣ ನಾನೀಗ ಏನು ಹೇಳಕ್ಕೆ ಹೊಂಟಿದ್ದೇನೆ ಅಂದರೆ, ಈ ಬ್ಲಡ್ ಸ್ಟೇನ್ ಆಗಿದೆ ಬಟ್ಟೆಗೆ ಮತ್ತು ಅಲ್ಲಿಗೂ. ಯಾಕೆ ಪಂಚನಾಮ ಮಾಡುವಾಗ ಪಂಚನಾಮದಲ್ಲಿ ಸೀಸ್ ಮಾಡುವಾಗ ಅದ್ರ ಮೇಲೆ ಬ್ಲಡ್ ಇತ್ತಾ ಅನ್ನುವ ಒಂದು ಪ್ರಶ್ನೆ ಬರ್ತದೆ. ಪಂಚನಾಮೆಯನ್ನು ಅದನ್ನು ಪ್ರೂವ್ ಮಾಡಬೇಕು ಪ್ರಾಸಿಕ್ಯೂಷನ್ನವರು. ಡಿಫೆನ್ಸ್ ಲಾಯರು ಅದನ್ನು ಡಿಸ್ಪ್ರೂವ್ ಮಾಡೋಕ್ಕೆ ಇರ್ತಾನೆ. ಮೊದಲು FIRನ್ನು ಪ್ರೂವ್ ಮಾಡಬೇಕು. ಆಮೇಲೆ 34 ಹಾಕಿದ್ದಾರೆ, 149 ಹಾಕಿದ್ದಾರೆ. ಇದು ಇತಿಹಾಸದಲ್ಲಿ ಎರಡು ಸೆಕ್ಷನ್ಗಳನ್ನು ಕೂಡೋದಿಲ್ಲ, ಬರೋದಿಲ್ಲ. ಅದು ಹೆಂಗೆ ಅಂದರೆ, ಕಾಮನ್ ಆಬ್ಜೆಕ್ಟ್ ಅಂದರೆ 2ರಿಂದ 3 ಅಥವಾ 4 ಜನ ಇರ್ತಾರೆ.
5ರಿಂದ ಒಳಗೆ, 1ರಿಂದ 3, 1ರಿಂದ 4, ಇಷ್ಟೇ. ಅಂದರೆ 2, 3, 4 ಜನ ಇದ್ದರೆ 34 ಕಾಮನ್ ಆಬ್ಜೆಕ್ಟ್ ಬರ್ತದೆ. ಮೋರ್ ದೆನ್ 5 ಮೆಂಬರ್ಸ್ ಇದ್ದರೆ 149 ಬರ್ತದೆ. ಹಂಗಾರೆ ಇವರು 34 ಹಾಕಿದ್ದಾರೆ ಅಂದರೆ ಕೇವಲ 4, 4ಕ್ಕಿಂತ ಕಡಿಮೆ ಜನ ಇದ್ದರು, ಒಂದಕ್ಕಿಂತ ಹೆಚ್ಚು ಜನ ಇದ್ದರು. ಹಾಗಾದರೆ 2, 3 ಅಥವಾ 4 ಜನ ಸೇರಿ ಮರ್ಡರ್ ಮಾಡಿದ್ರಾ ಅನ್ನುವ ಪ್ರಶ್ನೆ. ಅದರ ಜೊತೆಗೆ 149 ಹಾಕಿದ್ದಾರೆ ಅಂದರೆ ಅಕ್ರಮ ಮಂಡಳಿ, ಅಕ್ರಮ ಕೂಟ ಅಂತ ನಾವು ಅನ್ಲಾಫುಲ್ ಅಸೆಂಬ್ಲಿ ಅಂತ 149 ಅಂದರೆ ಮೊದಲೇ ಅದು ಪಿತೂರಿ ನಡೆದಿರ್ಬೇಕು. ಕಾನ್ಸ್ಪಿರಸಿ 120B ಹಾಕಿದಾರಲ್ಲ, ಅದರೊಳಗೆ 17 ಜನನು ಗುಂಪುಗೂಡಿಕೊಂಡು ಅಕ್ರಮವಾಗಿ ಒಂದು ಸಂಭಾಷಣೆಯನ್ನು ಮಾಡಿಕೊಂಡು, ಅಕ್ರಮವಾಗಿ ಒಂದು ಪಿತೂರಿಯನ್ನು ಮಾಡಿಕೊಂಡು, ಕಾನ್ಸ್ಪಿರಸಿ ಪಿತೂರಿಯನ್ನು, ಕ್ರಿಮಿನಲ್ ಪಿತೂರಿಯನ್ನು ಮಾಡಿಕೊಂಡು, ಆ ಪಿತೂರಿಯ ಪ್ರಕಾರ ಇವನನ್ನು ಮುಂದಾಗನೇ ಪ್ಲ್ಯಾನ್ ಆಗಿರಬೇಕದು. ಅವನನ್ನು ಕರ್ಕೊಂಬಂದು ಹಂಗಾರೆ 364 ಹಾಕಿದ್ದಾರೆ. 364 ಏನು ಹೇಳ್ತದೆ ಅಂದರೆ kidnapping with intending to kill him, murder him, ಕೊಲೆ ಮಾಡಬೇಕು ಅನ್ನುವ ಉದ್ದೇಶದಿಂದನೇ ಕಿಡ್ನ್ಯಾಪ್ ಮಾಡ್ತಕ್ಕಂಥ ಅಪರಾಧಕ್ಕೆ 364 ಹಾಕಿದ್ದಾರೆ. 364A ಅಂದರೆ ಕಿಡ್ನ್ಯಾಪಿಂಗ್ ಫಾರ್ ರ್ಯಾನ್ಸಮ್, ಅಂದರೆ ಹಣಕ್ಕೋಸ್ಕರ. ಏ ಈ ಮಗು ನಾನು ಕಿಡ್ನ್ಯಾಪ್ ಮಾಡೇವಿ, ಬಿಟ್ಟು ಇಷ್ಟು ರೊಕ್ಕ ಕೊಟ್ಟರೆ ಬಿಡ್ತೇವೆ ಅಂತಾರಲ್ಲ, ಅದು blackmail and 364A. ಆ ಕೇಸ್ ನಾವು ನಡೆಸಿದ್ವಿ. ಅದರಲ್ಲಿ 3 ಜನ ಅಕ್ವಿಟ್ ಆದರು ಮಾನ್ಯ ಹೈಕೋರ್ಟ್ನಲ್ಲಿ. ಒಬ್ಬರಿಗೆ ಮಾತ್ರ ಕೆಲವೊಂದು ಸಮ್ ಅಡ್ಮಿಷನ್ಸ್ ಅವನು ಕೊಟ್ಟಿದ್ದರಿಂದ ಅದು ಕನ್ವಿಕ್ಷನ್ ಕಾಯಂ ಆಗಿದೆ. ಸೊ ಇಲ್ಲಿ ಒಂದು ರೇಪ್ ಆ್ಯಂಡ್ ಮರ್ಡರ್ ಕೇಸನ್ನು ದಾವಣಗೆರೆಯಲ್ಲಿ ನಡೆಸಿದ್ವಿ. ಅದು ಸಿಮೆನ್ ಅವ್ರ ಚಡ್ಡಿ ಒಳಗೆ ಸಿಮೆನ್ ಹತ್ತಿತ್ತು. ರೇಪ್ ಮಾಡಿದ ಹುಡುಗರ ಚಡ್ಡಿ ಒಳಗೆ ಮತ್ತು ಆ ಒಂದು ರೇಪ್ ಆದಂಥ ಹುಡುಗಿಯ ಲಂಗ ಮತ್ತು ಅದರೊಳಗಿರ್ತಕ್ಕಂಥ ಸಿಮೆನ್ನನ್ನು ಕಾಂಬಿನೇಷನ್ ಕೊರಬ್ರೇಷನ್ಗೆ ಹಾಕಿದ್ದರು. ಅದನ್ನು ಗುಬ್ಬಿ ಶಂಕರನ್ನ ಲಾಯರು, ನಾನು, ರಾಯನಗೌಡ ನಡೆಸಿದ್ವಿ ಮತ್ತು ರಾಮಚಂದ್ರ ಕಲಾಲ್ ಅವರು. ಆ ಕೇಸು ಇಲ್ಲಿ ಕನ್ವಿಕ್ಷನ್ ಕೊಟ್ಟರು ಕೆಳಗಿನ ಕೋರ್ಟ್ನಿಗೆ. ಆದರೆ ಹೈಕೋರ್ಟ್ನಲ್ಲೇ ಅಕ್ವಿಟ್ ಆಯ್ತು ಅದು. ಯಾಕಂದರೆ ಕೊರೊಬರೇಷನ್ ಇರಲಿಲ್ಲ, ಸರಿಯಾದ ಐ ವಿಟ್ನೆಸ್ ಬರಲಿಲ್ಲ, ಆ ಕಾರಣದಿಂದ ಅಕ್ವಿಟ್ ಆದವು. ಅದರಲ್ಲೂ ಸಹಿತ ಸುಮಾರು 1,500 ಪೇಜು ಇದಿದ್ವು, 6 ಮಂದಿ ಅಕ್ಯೂಸ್ಡ್ ಇದ್ದರು. ಟಿವಿಗೆಲ್ಲ ಬಂದಂಥ ಪ್ರಕರಣ ಅದು. ಅದು ಅಕ್ವಿಟ್ ಆದರು. ಅದು ಹರಪನಹಳ್ಳಿ ತಾಲೂಕು ಹಲವಾಗಲ್ದವರು, ದಾವಣಗೆರೆ ಸೆಷನ್ಸ್ ಕೋರ್ಟ್ನಲ್ಲಿ ನಡೀತು. ಅದು ಬಿಡುಗಡೆ ಆಯ್ತದು. ಮಾನ್ಯ ಹೈಕೋರ್ಟ್ನಲ್ಲೇ ಅಕ್ವಿಟ್ ಆಗಿ 10 years, more than 10 years ಆಗಿರಬೇಕದು. So ಈ ಕೇಸ್ನಲ್ಲಿ ಪೊಲೀಸರು ಏನು ಒಮಿಷನ್ ಮಾಡಿದ್ದಾರೆ, ತಪ್ಪು ಮಾಡಿದ್ದಾರೆ ಅಂದರೆ, ಒಮಿಷನ್ ಅಂತ ಕ್ರಿಮಿನಲ್ನಲ್ಲಿ ಒಮಿಷನ್ ಏನು ಮಾಡಬೇಕಾಗಿತ್ತು ಅದನ್ನು ಮಾಡಿಲ್ಲ. ಹೊಡೆದ್ದಾರೆ ಅಂತ ಹೇಳಿ ಅಲಿಗೇಷನ್ ಬಂದಿದೆ.
ಚಪ್ಪಲಿಯಿಂದ ಹೊಡೆದಿದ್ದಾರೆ ಅಂತ ಬಂದಿದೆ, ಹೊಡೆದು ಗಾಯ ಆಗಿದೆ ಅಂತ. ಹೊಡೆದು ಮೊದಲು ಗಾಯ ಆಗ್ಬೇಕು ಮೊದಲು, ಅದಕ್ಕೆ 324 ಬರ್ತದೆ ಅಥವಾ 326 ಆಗ್ತದೆ. Grievous hurt or simple hurt or the hurt by the deadly using deadly weapons. 324 ಇಲ್ಲ, 323 ಇಲ್ಲ, 325 ಇಲ್ಲ, 326 ಇಲ್ಲ. ಇವೆಲ್ಲ ಅಬ್ಜೆನ್ಸ್ ಇಲ್ದಂಗೆ ಒಂದ ಪಟ್ಟಿಗೆ ಒಂದ ಹೊಡೆತಕ ಸತ್ತುಬಿಟ್ಟು ನಾವು. ಇವರು TV ಒಳಗೆ ಹೇಳಿದ ಇತಿಹಾಸ ನೋಡಿಬಿಟ್ರೆ ಥ್ರೂಔಟ್ ನೈಟ್ ಅರ್ಲಿ ಮಾರ್ನಿಂಗ್ 6-7 ಗಂಟೆ ಮಟ್ಟನೂ ಅಪರಾಧ ನಡೆದಿದೆ ಅಂತ ಇವರು ಮೊದಲು ಮೊದಲಿಗೆ ಏನು ದರ್ಶನ್ ಅರೆಸ್ಟ್ ಆದಾಗ ಇವರು ಟಿವಿದೊಳಗೆ ಕೊಟ್ಟದ್ದು. ಈಗ ಪೊಲೀಸರು ಕೊಟ್ಟಿದ್ದಕ್ಕೆ ಉಲ್ಟಾ ಹೇಳಾಕತ್ತಿದ್ದಾರೆ. ಈಗ ಪೊಲೀಸರು ಕೊಟ್ಟಿರೋದಕ್ಕೂ ಅದನ್ನು ಮತ್ತು PM ರಿಪೋರ್ಟ್ನಾಗ ಟೈಮ್ ಆಫ್ ಡೆತ್ ಎಷ್ಟು ಗಂಟೆಗೆ ಕೊಟ್ಟಿದ್ದಾರೆ, ಪೋಸ್ಟ್ ಮಾರ್ಟಮ್ನಲ್ಲಿ ಟೈಮ್ ಆಫ್ ಡೆತ್ ಬರೀತಾರೆ ಡಾಕ್ಟ್ರು. ಇವಾಗ ಈಗ 12 ಗಂಟೆಗೆ PM ನಡೀತಾ ಇದೆ, ಇಷ್ಟೊತ್ತಿನ ಈಗ 12:20 ಆಗಿದೆ. ಈಗ ಡಾಕ್ಟ್ರು PM conducting time ಬರೀತಾರೆ. ಪೋಸ್ಟ್ ಮಾರ್ಟಮ್ ಅಂದರೆ ಹೆಣ ಕೊಯ್ದು ಅದರೊಳಗೆ ಏನೇನಾಗಿದೆ, ಯಾವ್ಯಾವ ಗಾಯ ಆಗಿದೆ ಅಂತ ನೋಡ್ತಾರೆ ಡಾಕ್ಟ್ರು, ಅದನ್ನು ಬರೀತಾರೆ. ಹಂಗಾರೆ ಈ ಸಮಯಕ್ಕಿಂತ ಮೊದಲು ಎಷ್ಟೊತ್ತಿಗೆ ಅದು ಜೀವ ಹೋಗಿದೆ ಅಂದಾಜು, ಏಜ್ ಆಫ್ ಡೆತ್ ಬರೀತಾರೆ ಅವರು. 6 ಗಂಟೆ, 10 ಗಂಟೆ ಅಥವಾ 15 ಗಂಟೆ, 20 ಗಂಟೆ. ಒಂದು ಇದರಲ್ಲಿ ನಾವು ಕೇಸ್ ನಡೆಸಿದ್ದೆ, ಮರ್ಡರ್ ಕೇಸು, ಹಾವೇರಿಯಲ್ಲಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ನಲ್ಲಿ ಇದ್ದು. ಅವಾಗ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಇತ್ತು, ನಡೀತು, ಅದು ಅಕ್ವಿಟ್ ಆಯಿತು. 72 ಅವರ್ಸ್ ಆಗಿತ್ತು. 72 ಅವರ್ಸು ಡೆತ್ ಆಗಿತ್ತು. ಅದು ಆಗಿ ಡೆತ್ ಆಗಿ age of death 72 hours ಅಂತ ಕೊಟ್ಟಿದ್ದರು. ಬಾಡಿ ಡಿಕಾಂಪೋಸ್ ಆಗಿದೆ. ನಮ್ಮ ಆರೋಪಿ ಬಸವರಾಜನ್ನನ್ನು, he was one of the KSRTC driver of Ranebennur, ಅವನನ್ನು ಅರೆಸ್ಟ್ ಮಾಡಿದರು. ಅವನ ಪರವಾಗಿ ವಾದ ಮಾಡಿದೆ. ಅದು full of case was depending on the statement of the death note. Death note ಆ ಸತ್ತ ವ್ಯಕ್ತಿಯ ಪ್ಯಾಂಟ್ನಲ್ಲಿದೆ. ಆ ಪ್ಯಾಂಟ್ನಲ್ಲಿದ್ದರೆ ಆ ಡೆತ್ ನೋಟನ್ನು ಕೋರ್ಟ್ ಮುಂದೆ ಹಾಜರು ಮಾಡಿದ್ದಾರೆ. ಟಿವಿಯರಾದರೆ ಏನು ಹೇಳ್ತಾರೋ, ಡೆತ್ ನೋಟ್ ಇದೆ, ಅವನಿಗೆ ಗಲ್ಲು ಶಿಕ್ಷೆ ಆಗ್ತದೆ ಅಂತ ಟಿವಿಯರ್ ಹೇಳ್ಬಿಡ್ತಿದ್ರು. ನಾನು ಇವನ್ ಒಂದೇ ಪ್ರಶ್ನೆ ಕೇಳಿದೆ, ಆ ಬಾಡಿ ಮ್ಯಾಗಿನ ಪ್ಯಾಂಟನ್ನು ಸೀಸ್ ಮಾಡಿದ್ದಾರೆ. ಐವಾಗ ಕೇಳಿದೆ ನಾನು ಇನ್ವೆಸ್ಟಿಗೇಟಿಂಗ್ ಆಫೀಸರ್ಗೆ, ಈ ಪ್ಯಾಂಟೆಲ್ಲ ಒದ್ದೆ ಆಗಿತ್ತಲ್ಲ, ಡಿಕಾಂಪೋಸ್ ಆಗಿ ವಾಟರಿಸ್ ಆಗಿ ಬಾಡಿ ಡ್ಯಾಮೇಜ್ ಆಗಿ ಪ್ಯಾಂಟೆಲ್ಲ ತೋದು ವಾಟ್ರಿಸ್ ಆಗಿತ್ತಲ್ಲ ಅಂತ ಕೇಳಿದೆ. ಹೌದು ಅಂದರು. ಮತ್ತು ಆ ಜೋಬನಿಗೆ ಇಟ್ಕೊಂಡ ಈ ಡೆತ್ ನೋಟ್ ಹೆಂಗೆ ಸೇಫ್ ಆಗಿದೆ ಅಂತ ಕೇಳಿದೆ. ಡೆತ್ ನೋಟಿಗೆ ಒಂದು ರಕ್ತದ ಕಲೆ ಇಲ್ಲ, ಒಂದು ವಾಟ್ರಿಸ್ ಕಲೆ ಇಲ್ಲ, ಪ್ಯಾಂಟೆಲ್ಲ ಒದ್ದೆಯಾಗಿ ತೋದು ಹೋಗಿದೆ, ಅದು ಬಾಡಿ ಒಡಕೊಂಡು ಸೋರಿದೆ, ಪ್ಯಾಂಟಷ್ಟು ತೋದದ್ದು ಅಂತ ಇಂಕ್ವೆಸ್ಟ್ ರಿಪೋರ್ಟ್ನಾಗ ಹೇಳಿದರೆ, ಇಂಕ್ವೆಸ್ಟ್ ರಿಪೋರ್ಟ್ನಾಗ ಹೇಳಿದ್ದಾರೆ. Para 7 clause 3 ಕೆಳಗೆ ಹೇಳಿದರು, ಪ್ಯಾಂಟ್ ಒದ್ದೆ ಆಗಿತ್ತು, ಶರ್ಟು ಒದ್ದೆ ಆಗಿತ್ತು, ಅವನು ಸೀಸ್ ಮಾಡಿದ್ದೇವೆ, ಸೀಸ್ ಮಾಡಿ ಬಾಡಿಯನ್ನು PMಗೆ ಕೊಟ್ವಿ ಅಂತ ಹೇಳಿದ್ದಾರೆ. ಹಾಗಾದರೆ 72 ಗಂಟೆ ಅಂದರೆ 48 ಗಂಟೆ ಅಂದರೆ 2 ದಿವಸ ಆಯಿತು. 72 ಗಂಟೆ ಅಂದರೆ ಎಷ್ಟು ದಿವಸ ಆಯ್ತು ಲೆಕ್ಕ ಹಾಕ್ರಿ. ಸೊ ಹಾಗಾದಾಗ ಆ ಬಾಡಿಯಲ್ಲಿರ್ತಕ್ಕಂಥ ಏನು ಡೆತ್ ನೋಟ್ ಇದೆಯಲ್ಲ, ಅದು ಸೇಫಾಗಿ ಹೇಗಿರ್ತದೆ, ಪೆನ್ನಿನಿಂದ ಬರೆದಂಥ ಅಕ್ಷರಗಳು ಹೇಗೆ ಸೇಫಾಗಿರ್ತವೆ ಎನ್ನುವ ಪ್ರಶ್ನೆ. ಈ ರೀತಿ ಅನೇಕ ಡೌಟ್ಸು ಈ FSL report, blood stain ಬಟ್ಟೆಗಳು, ಹೌದಾ, ಬ್ಲಡ್ ಸ್ಟೇನ್ ಟೆಕ್ಸಸ್ಸು ಇವೆಲ್ಲ ಅದಾವಲ್ಲ, ಈ ಆರ್ಟಿಕಲ್ಸು, ಮಟೀರಿಯಲ್ ಆಬ್ಜೆಕ್ಟ್ಸು, ಸೀಸರು, ಪಂಚನಾಮ, ಮತ್ತು ಅವನು ಕಳಿಸಿದಂಥ ಸಮಯ, ಅವನ್ನ ಸೇಫಾಗಿಟ್ಟಂಥ ಸಮಯ, ಆ ಪಂಚರು ಹೇಳ್ತಕ್ಕಂಥ ವಿಚಾರಗಳು, ಇವೆಲ್ಲವನ್ನೂ ಕ್ರೋಢೀಕರಿಸಿದಾಗೆ ಪ್ರತಿಯೊಂದು ಅನುಮಾನ ಇದೆ. ಮೇಲ್ನೋಟಕ್ಕೆ ಚಾರ್ಜ್ ಶೀಟೇ ಅನುಮಾನ ಇದೆ. ಚಾರ್ಜ್ ಶೀಟ್ನಲ್ಲಿ ಹಾಕಿದ ಸೆಕ್ಷನ್ಗಳು ಅನುಮಾನವನ್ನು ಎತ್ತಿ ಎತ್ತಿ ತೋರಿಸ್ತಾ ಇವೆ. ಯಾಕೆಂದರೆ 323 ಹಾಕ್ಬೇಕಾಯ್ತು, ಕಪಾಳ ಬಂದನ ಕಪಾಳಕ್ಕೆ ಹೊಡೆದ, ಆಮೇಲೆ ಚಪ್ಪಲಿಯಿಂದ ಹೊಡೆದ, ಒದ್ದ. These are all the material object, deadly weapon. ಚಪ್ಪಲಿ ಡೆಡ್ಲಿ ವೆಪನ್, ಅದು ಗಾಯ ಆಗ್ತದೆ ಹೊಡೆದ್ರೆ. ಚಪ್ಪಲಿಯಿಂದ ಹೊಡೆದ್ರೆ ಗಾಯ ಆಗೋ ಸಂದರ್ಭ ಇದೆ, ರೆಡ್ಡಿ ಸರ ಆಗ್ತದೆ. ಆ ವೆಪನ್ನಿಂದ ಹೊಡೆದಾಗ 324 ಅಪ್ಲೈ ಆಗೇ ಆಗ್ತದೆ. ಜಾಡಿಸಿ ಒದ್ದ 324 ಆಗ್ತದೆ. ಹಾಗಾದ್ರೆ ಈ ಸೆಕ್ಷನ್ಗಳನ್ನು ಯಾಕೆ ಹಾಕಿಲ್ಲ? ಹಾಗಾದ್ರೆ ಡೈರೆಕ್ಟ್ ಒಮ್ಮರಿ ಕೊಲೆನೇ ಮಾಡಿಬಿಟ್ರ? ಎಳ್ಕೊಂಬಂದರ ತಡ ಕೊಡದೆ ಯಾರು ಹೊಡಿದೆ ಮಾಡಿದೆ ಏನೋ ಎಲ್ಲವಾದ ಜೀವ ತೆಗೆದೇ ಬಿಟ್ರ? ಸೊ ಇಲ್ಲಿ ಅನುಮಾನಕ್ಕೆ ಆಸ್ಪದ ಇವೆ. ಕ್ರೂಯಲ್ಟಿ ಕೊಟ್ಟರು ಅಂತ ಹೇಳ್ತಾರೆ. ಈ ಕರೆಂಟ್ ಶಾಕ್ ಕೊಟ್ಟರು ಅಂದರೆ, ಹಂಗೆ ಕರೆಂಟ್ ಶಾಕ್ ಕೊಟ್ಟರೆ ಗ್ರೀವಿಯಸ್ ಹರ್ಟ್ ಆಯ್ತು. ಯೂಸಿಂಗ್ ಡೆಡ್ಲಿ ವೆಪನ್ 325 ಕೊಡಬೇಕಾಗಿತ್ತು. ಕರೆಂಟ್ ಶಾಕ್ ಕೊಟ್ಟರೆ ಮಟೀರಿಯಲ್ ಆಬ್ಜೆಕ್ಟ್ನಿಂದ ಡೆಡ್ಲಿ ವೆಪನ್ ಅದು, ಗ್ರೀವಿಯಸ್ ಹರ್ಟ್ ಆಗ್ತದೆ, ಗಾಯ ಆಗ್ತದೆ, ಗಂಭೀರವಾದ ಗಾಯ ಆಗ್ತದೆ. Why they are not initiated?